ಸೊ ನಮಸ್ಕಾರ ವೀಕ್ಷಕರೇ, KMF recruitments ಬಗ್ಗೆ ಇವತ್ತು ಹೇಳೋಣ ಅಂತ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ನೋಟಿಫಿಕೇಶನ್ ಬಂದಿದೆ, 2025 ರೆಕ್ರೂಟ್ಮೆಂಟ್ಸ್ ನಡೀತಿದೆ KMF ಅಲ್ಲಿ, ಅದು ಶಿಮುಲ್ ರೆಕ್ರೂಟ್ಮೆಂಟ್ಸ್ ನಡೀತಾ ಇದೆ. ಸೊ ಇದ್ರ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿ ಹೇಳ್ತೀನಿ, ಹೇಗೆ ಅಪ್ಲೈ ಮಾಡಬೇಕು ಅಂತ, ಎಲಿಜಿಬಿಲಿಟಿ ಏನಿರಬೇಕು ಮತ್ತು ಯಾವ ಥರ ಏನು ಪೋಸ್ಟ್ಗಳಿದೆ ಅಂತ ಎಲ್ಲ ಡೀಟೇಲು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ, ಓಕೆನಾ? ಸೊ ಅದಕ್ಕಿಂತ ಮುಂಚೆ welcome back to my YouTube channel. ನೀವು ವೀಕ್ಷಕರೇ, ನೀವು ಏನಾದರೂ ಫಸ್ಟ್ ಟೈಮ್ ವೀಕ್ಷಿಸ್ತಿದ್ದೀರಾ ಅಂತ ಅಂದರೆ ನನ್ನ ಯೂಟ್ಯೂಬ್ ವಿಡಿಯೋನ ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ನಿಮ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಪುಟ್ಟು ಲೈಕ್ ಅನ್ನೋದು ಕೊಡಿ, ಮತ್ತು ಫುಲ್ ಕಂಪ್ಲೀಟಾಗಿ ವಿಡಿಯೋ ನೋಡಿ, ನಿಮಗೆ ಹೇಗೆ ಅಪ್ಲೈ ಮಾಡಬೇಕು ಅಂತ ಗೊತ್ತಾಗತ್ತೆ, ಓಕೆನಾ? ಸೊ ಬನ್ನಿ ಇವಾಗ ಪಟ್ಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಶಿವಮೊಗ್ಗ ಮತ್ತು ದಾವಣಗೆರೆ, ಚಿತ್ರದುರ್ಗದಲ್ಲಿ KMF vacancies start ಆಗಿದೆ, ಶಿಮುಲ್ ವೇಕೆನ್ಸೀಸು ಸ್ಟಾರ್ಟ್ ಆಗಿದೆ. ಸೊ ಏನಪ್ಪ ಅಂದರೆ ಎಲಿಜಿಬಿಲಿಟಿ ಮತ್ತು ಇಂಟ್ರೆಸ್ಟ್ ಇರೋರು ದಯವಿಟ್ಟು ನೀಟಾಗಿ ಕೇಳಿಸ್ಕೊಳ್ಳಿ ಹೇಗೆ ಅಂತ ನಾನು ಕರೆಕ್ಟಾಗಿ ಎಲ್ಲ ಇನ್ಫಾರ್ಮೇಷನ್ ಕೊಡ್ತೀನಿ. ಆನ್ಲೈನಲ್ಲೇ ಹೇಗೆ ಅಪ್ಲೈ ಮಾಡೋದು ಅಂತಲೂ ನಾನು ಲಾಸ್ಟಲ್ಲಿ ಹೇಳ್ತೀನಿ, ಪ್ರೊಸೀಜರು ಹೇಳ್ತೀನಿ, ಓಕೆನಾ? ಸೊ ಲಾಸ್ಟ್ ಡೇಟ್ ಏನಪ್ಪ ಇದೆ ಅಂತ ಅಂದರೆ KMF notification ಪ್ರಕಾರ ಲಾಸ್ಟ್ ಡೇಟ್ ಏನಿದೆ ಅಂತ ಅಂದರೆ 29 September 2025, ಅಂದರೆ ಇದೇ ತಿಂಗಳು 29ನೇ ತಾರೀಕು ತನಕ ಲಾಸ್ಟ್ ಡೇಟ್ ಅಂತ ಹೇಳಿದ್ದಾರೆ. ಓಕೆ, 27 ಪೋಸ್ಟು ವೇಕೆನ್ಸೀಸು ಖಾಲಿ ಇದೆ, ಆಯಿತಾ? 27 ವೇಕೆನ್ಸೀಸ್ ಇದೆ, 27. ಲೊಕೇಶನ್ ಬಂದು ಅಬ್ವಿಯಸ್ಲಿ ಕರ್ನಾಟಕ. ಮತ್ತು ಸ್ಯಾಲ್ರಿ ಏನಪ್ಪ ಇದೆ ಅಂದರೆ ಮಿನಿಮಮ್ ಸ್ಯಾಲ್ರಿ ಅಂದರೆ ಇವಾಗ ಬಾಯ್ಲರ್ ಅಟೆಂಡೆಂಟ್ ಅಂತ ಇರ್ತಾರಲ್ಲ, ಸೊ ಆ ಪೋಸ್ಟಿಂದನೂ ಖಾಲಿ ಇರೋದ್ರಿಂದ ಸೊ ಮಿನಿಮಮ್ ಸ್ಯಾಲ್ರಿ ಏನಿದೆ ಅಂದರೆ 34,100 ರೂಪಾಯಿ ಅಂತ ಇದೆ, 34,100 ಅಂತ ಇದೆ. ಮತ್ತು ಮ್ಯಾಕ್ಸಿಮಮ್ ಸ್ಯಾಲ್ರಿ ಬಂದು 99,400 ಅಂತ ಹೇಳಿದ್ದಾರೆ, ಓಕೆನಾ? ಸೊ ಇದರಲ್ಲಿ ಏಜ್ ಲಿಮಿಟು ಪರ್ಟಿಕ್ಯುಲರ್ ಆಗಿ ಹೇಳಿದ್ದಾರೆ. ಏನಪ್ಪ ಅಂದರೆ 18 ವರ್ಷದಿಂದ 40 ವರ್ಷದ ಒಳಗಡೆ ಯಾರೇ ಇದ್ರೂ ನೀವು ಅಪ್ಲೈ ಮಾಡಬಹುದು ಇದಕ್ಕೆ ಅಂತ. ಇದು ಒಂದು ಗೌರ್ಮೆಂಟ್ ಜಾಬ್, ನಿಮಗೆ ಗೊತ್ತಿರಬಹುದು ಅಲ್ವಾ? ಮತ್ತು ಎಜುಕೇಷನ್ ಪರ್ಟಿಕ್ಯುಲರ್ ಆಗಿ ಹೇಳಿದ್ದಾರೆ ನೋಡಿ, ನೀವು ಡಿಗ್ರಿ ಅನ್ನೋದನ್ನ ಕಂಪ್ಲೀಟ್ ಮಾಡಿರಬೇಕು. BSc ನೀವು ಗೊತ್ತಿರೋ ಯೂನಿವರ್ಸಿಟಿಲಿ ಮತ್ತು ಗೊತ್ತಿರೋ ಬೋರ್ಡಲ್ಲಿ ನೀವು ಕಂಪ್ಲೀಟ್ ಮಾಡಿರಬೇಕು. ಏನೋ BScನ ಕಂಪ್ಲೀಟ್ ಆಗಿರಬೇಕು. ಎಜುಕೇಷನ್ ಬಗ್ಗೆ ಅವರು ತುಂಬ ಪರ್ಟಿಕ್ಯುಲರ್ ಆಗಿ ಹೇಳಿದ್ದಾರೆ, ಓಕೆನಾ? ಸೊ ಇವಾಗ ಏನೇನು ಪೋಸ್ಟ್ ಇದೆ, ಅದು ಎಷ್ಟು ವೇಕೆನ್ಸೀಸ್ ಇದೆ ಅಂತ ನಾನು ಇವಾಗ ನಿಮಗೆ ಹೇಳ್ತಾ ಹೋಗ್ತೀನಿ ನೋಡಿ. ಅಸಿಸ್ಟೆಂಟ್ ಮ್ಯಾನೇಜರು 3 ಪೋಸ್ಟ್ ಇದೆ. ಎಕ್ಸ್ಟೆನ್ಷನ್ ಆಫೀಸರ್ ಗ್ರೇಡ್ 3 ಅಂತ ಅದು 5 ಪೋಸ್ಟ್ ಇದೆ. ಕೆಮಿಸ್ಟ್ ಗ್ರೇಡ್ 2 ಅಂದರೆ ಕೆಮಿಸ್ಟ್ರಿನೇ ಸ್ಪೆಷಲಿಸ್ಟ್ ಆಗಿರಬೇಕು. MSc BScಯಲ್ಲಿ ನೀವು ಕೆಮಿಸ್ಟ್ರಿನೇ ತಗೊಂಡಿದ್ರೆ ಅದು 4 ಪೋಸ್ಟ್ ಅಂತ ಹೇಳಿದ್ದಾರೆ. ಮತ್ತು ಮೈಕ್ರೋಬಯಾಲಜಿ ಓದಿರ್ತೀರಲ್ಲ ಕೆಮಿಸ್ಟ್ ಗ್ರೇಡ್ 2, ಆ ಮೈಕ್ರೋಬಯಾಲಜಿ ಅವ್ರಿಗೆ 3 ಪೋಸ್ಟ್ ಇದೆ ಅಂತ ಹೇಳಿದ್ದಾರೆ. ಮತ್ತು ಜೂನಿಯರ್ ಸಿಸ್ಟಮ್ ಆಪರೇಟರ್ ಅಂತ ಇದೆಯಲ್ಲ, ಅದಕ್ಕೆ 3 ಪೋಸ್ಟ್ ಇದೆ. ಮತ್ತು ಜೂನಿಯರ್ ಟೆಕ್ನಿಷಿಯನ್ ಎಲೆಕ್ಟ್ರಿಕಲ್ಸಲ್ಲಿ 3 ಪೋಸ್ಟ್ ಅನ್ನೋದಿದೆ, ಅಲ್ಲ 5 ಪೋಸ್ಟ್ ಅನ್ನೋದಿದೆ. ಮತ್ತು ಜೂನಿಯರ್ ರೆಫ್ರಿಜರೇಷನ್ ಅನ್ನೋದು 2 ಪೋಸ್ಟ್ ಇದೆ. ಜೂನಿಯರ್ ಟೆಕ್ನಿಷಿಯನ್ ಬಾಯ್ಲರ್ ಅಟೆಂಡೆಂಟ್ ಅನ್ನೋದು 3 ಪೋಸ್ಟ್ ಇದೆ. ಟೋಟಲಿ ಬಂದು ಆ್ಯಕ್ಚುಲಿ 27 ಪೋಸ್ಟ್ ಅನ್ನೋದು ಇದೆ. ಸೊ ಈ ಪೋಸ್ಟ್ಗಳು ನಾನು ಹೇಳಿದ್ದೀನಿ, ಕೇಳಿಸ್ಕೊಂಡಿದ್ದೀರಾ ಅಂತ ಅನ್ಸುತ್ತೆ. ಸೊ ಇದಿಷ್ಟು ಪೋಸ್ಟ್ಗಳು ನೋಡಿ ಖಾಲಿ ಅನ್ನೋದು ಇದೆ, ಓಕೆನಾ? ಸೊ ಇವಾಗ ಏನಪ್ಪ ಅಂತ ಅಂದರೆ ಅಪ್ಲಿಕೇಶನ್ ಫೀಸ್ ಅನ್ನೋದು ಇರುತ್ತೆ, ಓಕೆನಾ? ಸೊ ನೀವು 2A 2B ಮತ್ತು 3A 3B category ಆಗಿದ್ದರೆ ನಿಮಗೆ 500 ರುಪೀಸ್ ಅಪ್ಲಿಕೇಶನ್ ಫೀ ಇರುತ್ತೆ. ಸೊ ನೀವು ಆನ್ಲೈನಲ್ಲೇ ನೀವು ಪ್ಲೇ ಮಾಡಬೇಕಾಗತ್ತೆ, ಓಕೆನಾ? ಮತ್ತು ಬೇರೆ ಯಾವುದಾದ್ರೂ ಕ್ಯಾಟಗರಿ ಆಗಿದ್ದರೆ, ಇವಾಗ ಜನರಲ್ ಮೆರಿಟು ಮತ್ತು ಬೇರೆ ಯಾವುದಾದ್ರೂ ಕ್ಯಾಟಗರಿ ಆಗಿದ್ದರೆ ನಿಮಗೆ 1000 ರುಪೀಸು ಅಪ್ಲಿಕೇಶನ್ ಫೀ ಅನ್ನೋದನ್ನು ಅಲ್ಲಿ ನೋಟಿಫಿಕೇಷನಲ್ಲಿ ಹಾಕಿದ್ದಾರೆ. ಸೊ ಓಕೆನಾ? ಮತ್ತು ಸೆಲೆಕ್ಷನ್ ಪ್ರೋಸೆಸ್ ಹೇಗಿರುತ್ತೆ ಅಂತ ಅನ್ನೋದಿದ್ರೆ ಫಸ್ಟು ನಿಮಗೆ ಪರ್ಸ್ನಲ್ ಇಂಟರ್ವ್ಯೂ ಅನ್ನೋದು ಇರುತ್ತೆ. ಅಂದರೆ ಆ ಪರ್ಸ್ನಲ್ ಇಂಟರ್ವ್ಯೂ ಮುಂಚೆ ನಿಮಗೆ ರಿಟನ್ ಎಕ್ಸಾಮ್ ಅನ್ನೋದಿರುತ್ತೆ ಅದ್ರ ಬಗ್ಗೆ. ಸೊ ಆ ರಿಟನ್ ಎಕ್ಸಾಮ್ ನೀವು ಪಾಸ್ ಆದರೆ ನಿಮಗೆ ಪರ್ಸನಲ್ ಇಂಟರ್ವ್ಯೂ ಅನ್ನೋದಿರುತ್ತೆ, ನೀವು ಸ್ವಿಚ್ ಆನ್ ಆಗ್ಬೋದು, ಓಕೆನಾ, ಜಾಬ್ಗೆ. ಸೊ ಎರಡರಲ್ಲೂ ಪಾಸ್ ಆದರೆ, ಓಕೆನಾ? ಇವಾಗ ಏನಪ್ಪ ಹೇಗೆ ಅಪ್ಲೈ ಮಾಡೋದು ಅಂತ ಅಂದರೆ, ನೀವು ಎಲಿಜಿಬಲ್ ಆಗಿದ್ದರೆ ಫಸ್ಟ್ ಇದಿಷ್ಟು ಎಲಿಜಿಬಿಲಿಟಿ ನಾನು ಹೇಳೋದ್ನಲ್ಲ, ಮತ್ತು ನಿಮಗೆ ಇಂಟ್ರೆಸ್ಟ್ ಇದ್ದರೆ ಇದಿಷ್ಟು ಎಲ್ಲ ಓದಿರ್ತೀರಲ್ಲ, ನೋಟಿಫಿಕೇಷನು ಫಸ್ಟು ನೀವು ಹೋಗಿ ಅಫಿಷಿಯಲ್ ವೆಬ್ಸೈಟಲ್ಲಿ ಹೋಗಿ ನೋಡಬೇಕು. ಸೊ ಅಫಿಷಿಯಲ್ ವೆಬ್ಸೈಟ್ ಏನಪ್ಪ ಅಂದರೆ shimul.coop ಅಂತ, ಆಯಿತಾ? shimul.coop ನಾನು ಕೆಳಗಡೆ ಹಾಕ್ತಾ ಇದ್ದೀನಿ ನೋಡಿ. ಇದು ನಿಮಗೆ ಅಫಿಷಿಯಲ್ ವೆಬ್ಸೈಟ್, ಓಕೆನಾ? ಸೊ ಏನೇ ನಿಮಗೆ ನೋಟಿಫಿಕೇಶನ್ KMF ಇಂದ ಬರುತ್ತೆ ಅಂತ ಇದ್ರೂ ನಿಮಗೆ ಈ ನೋಟಿಫಿಕೇಶನ್ನು ಇದರಲ್ಲೇ ಬರೋದು, ಈ ವೆಬ್ಸೈಟಲ್ಲೇ ಬರೋದು, ಓಕೆನಾ? ಸೊ ಏನೇ ನಿಮಗೆ ಗೊತ್ತಾಗಬೇಕು, ನೀವು ಇವಾಗ ಪ್ರೊಸೀಜರ್ ನಿಮಗೆ ಹೇಗೆ ಫಾಲೋ ಮಾಡಬೇಕು ಅನ್ನೋದಿದ್ರೂ ನಿಮ್ಗೆ ಅಲ್ಲೇ ಗೊತ್ತಾಗತ್ತೆ. ಸೊ ಈ ಅಫಿಷಿಯಲ್ ವೆಬ್ಸೈಟಿಗೆ ಹೋಗಿ ನೀವು ಫಸ್ಟ್ ಏನು ಮಾಡಬೇಕು, ಇವಾಗ ಅಪ್ಲೈ ಮಾಡ್ತೀರಾ ಅಂತ ಅಂದರೆ ಫಸ್ಟ್ ಏನು ಮಾಡಬೇಕು, ನೀವು ನೀಟಾಗಿ ಕ್ಲಿಯರಾಗಿ ಎಲ್ಲ ನೋಟಿಫಿಕೇಶನು ಫುಲ್ಲು ಓದ್ಕೊಂಬರ್ಬೇಕು, ಓಕೆನಾ? ನೀವೆಲ್ಲ ನೋಟಿಫಿಕೇಶನ್ ತರುವ ಹೋದ್ಮೇಲೆ ನೀವು ಲಿಂಕು ಓಪನ್ ಮಾಡಬೇಕು. shimul.coop ಲಿಂಕ್ನ ಓಪನ್ ಮಾಡಿ ಕರೆಕ್ಟಾಗಿ ಇಮೇಲ್ ಅಡ್ರೆಸ್ಸು, ಮೊಬೈಲ್ ನಂಬರು ಮತ್ತು ID proof, ಯಾವುದಾದ್ರೂ ಏಜ್ ಪ್ರೂಫ್ಗೆ ID proof ಮತ್ತು ಎಜುಕೇಷನ್ ಕ್ವಾಲಿಫಿಕೇಷನ್ನು, ರೀಸೆಂಟ್ ಫೋಟೋ ಮತ್ತು ನಿಮ್ಮ ರೆಸ್ಯೂಮಿ ಅಷ್ಟು ಇಟ್ಕೋಬೇಕು. ಏನೇನು ಹೇಳಿ, ಇಮೇಲ್ ಅಡ್ರೆಸ್ಸು, ಮೊಬೈಲ್ ನಂಬರು, ಓಕೆನಾ? ಸೊ ನಿಮಗೆ ವಾಪಸ್ ಅವರ ಮಾತಾಡಬೇಕು, ಏನಾದರೂ ಸೆಲೆಕ್ಷನ್ ಪ್ರೋಸೆಸ್ಗೆ ಬೇಕು ಅನ್ನೋದಿದ್ರೆ, ಸೊ ನಿಮ್ಮದು ಇಮೇಲ್ ಅಡ್ರೆಸ್ಸು, ಮೊಬೈಲ್ ನಂಬರು ಕರೆಕ್ಟಾಗಿ ಇರಬೇಕು. ಮತ್ತು ID proof, ಏಜ್ಗೋಸ್ಕರ ID proof ಮತ್ತು ಎಜುಕೇಷನ್ ಕ್ವಾಲಿಫಿಕೇಷನು, ರೀಸೆಂಟ್ ಫೋಟೋ ಇರಬೇಕು, ರೆಸ್ಯೂಮಿ, ಓಕೆನಾ? ಮತ್ತು ನಿಮಗೇನಾದರೂ ಎಕ್ಸ್ಪೀರಿಯನ್ಸ್ ಇದ್ದರೆ, ಬೇರೆ ಯಾವುದ್ರಲ್ಲಾದರೂ ಎಕ್ಸ್ಪೀರಿಯನ್ಸ್ ಅನ್ನೋದಿದ್ದರೆ ಜಾಬಲ್ಲಿ, ಸೊ ನೀವು ಆ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಕೂಡ ಆ್ಯಡ್ ಮಾಡ್ಕೋಬೋದು, ಓಕೆನಾ? ಇದಿಷ್ಟು ತರುವಾಗಿ ಇಟ್ಕೊಂಡು ಅಪ್ಲಿಕೇಶನ್ ಫಾರ್ಮ್ ನೀಟಾಗಿ ಫಿಲ್ ಮಾಡಿ, ಅಪ್ಲಿಕೇಶನ್ ಫೀ ಏನಿರುತ್ತೆ ಅದನ್ನು ಫಿಲ್ ಮಾಡಿ, ಇದೆಲ್ಲ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ. ನೀವು ಇದೆಲ್ಲ ಸರ್ಟಿಫಿಕೇಟ್ಸ್ ಎಲ್ಲ ಏನೇನಿತ್ತು ಎಲ್ಲ ನೀಟಾಗಿ ಅಪ್ಲೋಡ್ ಮಾಡಿ ಸಬ್ಮಿಟ್ ಮಾಡಬೇಕಾಗತ್ತೆ KMF ಇಲ್ಲಿ.
ಸಬ್ಮಿಟ್ ಮಾಡಬೇಕಾಗತ್ತೆ. ಅಂದರೆ ಆನ್ಲೈನೇ ಸಬ್ಮಿಟ್ ಮಾಡಬೇಕು. ಸೊ ಅದು ಸಬ್ಮಿಟ್ ಮಾಡಾದ್ಮೇಲೆ ಆ ಪ್ರೊಸೀಜರು ಆಗುತ್ತೆ. ನಿಮಗೆ through mobile number or through email ನಿಮಗೆ ಅವರು ವಾಪಸ್ ಕಾಂಟ್ಯಾಕ್ಟ್ ಮಾಡ್ತಾರೆ, ಓಕೆನಾ? ಸೊ ಇದು ಜ್ಞಾಪಕ ಇಟ್ಕೋಬೇಕಾಗಿರೋ ಡೇಟ್ಸ್ ಏನಪ್ಪ ಅಂದರೆ, ಸ್ಟಾರ್ಟ್ ಆಗಿದ್ದು 28 ಆಗಸ್ಟು, ಓಕೆ. ಮತ್ತು ಲಾಸ್ಟ್ ಡೇಟ್ ಬಂದು ಇದೇ ತಿಂಗಳು 29th. So September 29th last date ಆಗಿದೆ. ಸೊ ಇದಿಷ್ಟ ಆಗಿತ್ತು ಇವತ್ತು ನಮ್ಮ ವಿಡಿಯೋ. ನಾನು KMF ಬಗ್ಗೆ ಕೊಡೋಣ ಅಂತ ಅಂದ್ಕೊಂಡು, ಡೀಟೇಲ್ ಕೊಡೋಣ ಅಂದ್ಬಿಟ್ಟು ನಾನು ಹೇಳಿದ್ದೆ. 27 ಪೋಸ್ಟ್ಸ್ ಇದೆ. ಸೊ ಆದಷ್ಟು ಬೇಗ ಯಾರ್ಯಾರಿಗೆ ಎಲಿಜಿಬಿಲಿಟಿ ಇದೆಯೋ, ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಇದು KMF ಅಲ್ಲಿ ವರ್ಕ್ ಮಾಡಬೇಕು ಅಂತ, ಯಾವುದಾದ್ರೂ ಹೆಲ್ಪ್ ಆಗುತ್ತೆ ಅನ್ನೋದಿದ್ರೆ ನೀವು ದಯವಿಟ್ಟು ಅವ್ರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ, ಓಕೆನಾ? ಸೊ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ, ಇಷ್ಟ ಆಯಿತು ಈ ವಿಡಿಯೋ, ಸೊ ಒಂದು ಪುಟ್ಟು ಲೈಕ್ ಅನ್ನೋದನ್ನು ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋನ ನೋಡಿ, ಓಕೆನಾ? ಸೊ ಇನ್ಯಾರಿಗಾದ್ರೂ ನಿಮಗೆ ಗೊತ್ತಿರೋರು ಎಲಿಜಿಬಲ್ ಇದ್ದಾರೆ, ನಿಮಗೇನಾದರೂ ಇಂಟ್ರೆಸ್ಟ್ ಇದೆ, ಅವ್ರಿಗೆ ತಿಳಿಸ್ಬೇಕು, ಇನ್ಫಾರ್ಮೇಷನ್ ಕೊಡೋಣ, ಸ್ವಲ್ಪ BSc complete ಮಾಡಿದ್ದಾರೆ, ಅವ್ರಿಗೂ ಒಂದು ಒಳ್ಳೆ ಕೆಲಸ ಸಿಗೋಣ, ಕೆಲಸ ಸಿಕ್ಸೋಣ, ಏನಾದರೂ ಸಿಗೋ ಥರ ಮಾಡೋಣ ಅನ್ನೋದನ್ನು ನಿಮಗೆ ಏನಾದರೂ ಇದ್ದರೆ, ಸೊ ದಯವಿಟ್ಟು ಅವ್ರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ, ಓಕೆನಾ? ಸೊ ಇಷ್ಟ ಆಗಿತ್ತು ಇವತ್ತು ನಮ್ಮ ವಿಡಿಯೋ. ನಿಮ್ಗೆ ಇಷ್ಟವಾದಲ್ಲಿ ಒಂದು ಪುಟ್ಟು ಲೈಕು ಮತ್ತು ಶೇರ್ ಮಾಡೋದನ್ನು ಕಮ್ಮಿ ಮಾಡಿ.